Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಯುಗಾದಿ ವರ್ಷ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಹಾಗಾದ್ರೆ ವೃಶ್ಚಿಕ ರಾಶಿ 2024-25 ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರ ನಿಮಗೆ ಗುರುಬಲ ಶುರು ಆಯಿತು. ಗುರು ಈ ವರ್ಷ, ಆಮೇಲೆ ಶನಿ ಮಹಾತ್ಮ, ರಾಹು ಕೇತುಗಳು ಯುಗಾದಿ ವರ್ಷ ಭವಿಷ್ಯದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬಹಳ ಮುಖ್ಯವಾಗಿ ಗುರು, ಶನಿ, ರಾಹು, ಕೇತು ಯಾಕೆ ತಗೊಂತೀವಿ ಅಂದ್ರೆ ದೀರ್ಘಾವಧಿಯ ಕಾಲವರೆಗೂ ನಿಮಗೆ ಫಲಗಳನ್ನು ಕೊಡುವಂತಹ ಗ್ರಹಗಳು ಅಂದ್ರೆ ಇವು. ತಿಂಗಳು ಭವಿಷ್ಯ, ವಾರ ಭವಿಷ್ಯದಲ್ಲಿ ಸೂರ್ಯ, ಚಂದ್ರ, ಬುಧ, ಮಂಗಳ, ಶುಕ್ರ ಇವ್ರನ್ನೆಲ್ಲ ತಗೊಂಡು ನಾನು ನಿಮಗೆ ತಿಂಗಳು ಭವಿಷ್ಯ, ವಾರ ಭವಿಷ್ಯವನ್ನು ತಿಳಿಸ್ಕೊಡ್ತೀನಿ. ಇದು ದೀರ್ಘಾವಧಿ ಕಾಲ ಅಂದ್ರೆ ಗುರು ಒಂದು ವರ್ಷ ಬೇಕು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ. ರಾಹು ಕೇತುಗಳು 18 ತಿಂಗಳು ಅಂದ್ರೆ 1.5 ವರ್ಷ ತಗೊಂತಾರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗಕ್ಕೆ. ಆಮೇಲೆ ಶನಿ ಮಹಾತ್ಮ 2.5 ವರ್ಷ ತಗೊಂತಾನೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋದಕ್ಕೆ. ಹಾಗಾದ್ರೆ ಈಗ ವೃಶ್ಚಿಕ ರಾಶಿಯವರಿಗೆ ಗುರುಬಲ ಅಂದ್ರೆ ರಾಜಯೋಗದಂತೆ ಶುಭ ಫಲಗಳು ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಗುರುಜಿ ಹತ್ರ ಡೇಟ್ ಆಫ್ ಬರ್ತ್ ಇಲ್ಲ ಅನ್ನುವಂಥವ್ರು ಏನ್ ಮಾಡ್ಬೋದು? ನಿಮ್ಮ ನಾಮ ನಕ್ಷತ್ರದಂತೆ ನೀವು ತಿಳ್ಕೊಬಹುದು. ನಿಮ್ಮ ನಾಮ ನಕ್ಷತ್ರ ತೋ ಅಕ್ಷರ ಅಥವಾ ನ ಅಥವಾ ನೀ, ನಿರಂಜನ್, ನಂಜುಂಡ, ಅಥವಾ ನೂ ಅಕ್ಷರ, ನೂತನ್, ನೇ ಅಕ್ಷರ, ನೋ ನಾರಾಯಣ, ಆ ಥರ ನೋ ಅಕ್ಷರ, ಅಥವಾ ಯಾ ಅಕ್ಷರ ಯಶಸ್ವಿನಿ, ಈ ಅಕ್ಷರ ಅಥವಾ ಯು ಅಕ್ಷರ, ಈ ತರ ಅಕ್ಷರಗಳಲ್ಲಿ ನಿಮ್ಮ ಹೆಸರು ಆರಂಭವಾದರೆ ನೀವೆಲ್ಲ ವೃಶ್ಚಿಕ ರಾಶಿ. ಯಾರ ಡೇಟ್ ಆಫ್ ಬರ್ತ್ ಇಲ್ಲ ಅಂತವರು ಹಾಗೆ ನಿಮ್ಮ ನಾಮ ನಕ್ಷತ್ರದಂತೆ ನೀವು ತಿಳ್ಕೋಬಹುದು. ಹಾಗಾದ್ರೆ ಈಗ ಯುಗಾದಿ ಭವಿಷ್ಯ ಅಂದ್ರೆ ಶ್ರೀ ಕ್ರೋಧಿನಾಮ ಸಂವತ್ಸರದ ಭವಿಷ್ಯ ವೃಶ್ಚಿಕ ರಾಶಿಯವರಿಗೆ 9/4/2024ರಿಂದ 29 ಮಾರ್ಚ್ 2025 ಇದು ವಾರ್ಷಿಕ ಯುಗಾದಿ ಭವಿಷ್ಯ ಆಗಿದೆ. ಪ್ರತಿಪದ ಚೈತ್ರ ಮಾಸ ಶುಕ್ಲ ಪಕ್ಷ ಮಂಗಳವಾರ ಪ್ರತಿಪದ 9 ಏಪ್ರಿಲ್ 2024 ಚಾಂದ್ರಮಾನ ಯುಗಾದಿ ಹಬ್ಬವನ್ನ ನಾವೆಲ್ಲ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಹೊಸ ವರ್ಷ ಆರಂಭ ಆಗುತ್ತೆ. ಹಾಗಾದ್ರೆ ಕೆಲವರು ಸೌರಮಾನ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಸೂರ್ಯ ಮೇಷ ರಾಶಿಗೆ ರಾಶಿ ಪರಿವರ್ತನೆ ಆಗುವಂಥದ್ದು 13 ಏಪ್ರಿಲ್ 2024 ಶನಿವಾರದ ದಿವಸ.
ಈ ಕ್ರೋಧಿ ಸಂವತ್ಸರ, ಶ್ರೀ ಕ್ರೋಧಿ ನಾಮ ಸಂವತ್ಸರ ಹೇಗಿರುತ್ತೆ ಗುರುಜಿ ಅಂತ ನೀವು ಕೇಳಿದ್ರೆ, ಯುದ್ಧದ ಭೀತಿ ಅನ್ನೋದು ಇಡೀ ವಿಶ್ವದಲ್ಲೇ ಇರುತ್ತೆ. ಯುದ್ಧಗಳಾಗೋದ್ರಿಂದ ನಿಮ್ಗೆಲ್ಲ ಗೊತ್ತಿದೆಯಲ್ಲ ಯುಕ್ರೇನ್ ಪರಿಸ್ಥಿತಿ. ಪ್ರಜೆಗಳು ಏನ್ ಮಾಡಿದ್ರು? ಪಲಾಯನ ಮಾಡಿದ್ರು, ದರಿದ್ರರಾದ್ರು ಅಲ್ವಾ? ಅಭಿವೃದ್ಧಿ ಆಗಲ್ಲ ದೇಶ ಯುದ್ಧದಿಂದ. ಅದರಿಂದ ಈ ರಾಜರುಗಳು ಅಂದ್ರೆ ದೇಶ ದೇಶಗಳ ಯುದ್ಧದಿಂದ ಪ್ರಜೆಗಳು ದರಿದ್ರರಾಗ್ತಾರೆ ಅನ್ನುವಂತಹ ವಿಚಾರ. ನಿಮ್ಗೆಲ್ಲ ಕೋವಿಡ್-19 ಅನ್ನೋದು 2020ರಲ್ಲಿ ಭಾರತ ದೇಶಕ್ಕೆ ಬರುತ್ತೆ, ಅದನ್ನ ಸಾಂಕ್ರಾಮಿಕ ರೋಗ ಬರುತ್ತೆ ಅನ್ನೋದು ಯುಗಾದಿ ವರ್ಷ ಭವಿಷ್ಯ ನೀವು ನೋಡ್ಬೋದು, ಈಗಲೂ ಇದೆ ನಮ್ಮ ಚಾನೆಲ್ ಅಲ್ಲಿ. ಅದಕ್ಕೆ ಅವಾಗ ನಾನು ನಿಮ್ಗೆ ಭವಿಷ್ಯವನ್ನ ತಿಳಿಸಿದ್ದೆ. ರಾಜಕಾರಣಿಗಳು ಏನ್ ಮಾಡ್ತಾರೆ? ಕಿತ್ತಾಡ್ಕೊಂಡು ಕಿತ್ತಾಡ್ಕೊಂಡು ದೇಶವನ್ನ ಅಭಿವೃದ್ಧಿ ಮಾಡದೆ ಪಕ್ಷಗಳನ್ನ ಅಭಿವೃದ್ಧಿ ಮಾಡ್ತಾರೆ. ಯಾವ ರಿಚೆಸ್ಟ್ ಪಾರ್ಟಿ ಅಂತ ಹೇಳ್ಕೋಬೇಕು ಇಡೀ ವಿಶ್ವದಲ್ಲಿ. ರಿಚೆಸ್ಟ್ ಕಂಟ್ರಿ ಅಂತ ಮಾಡಲ್ಲ, ರಿಚೆಸ್ಟ್ ಪಾರ್ಟಿ, ಪಾರ್ಟಿಲಿ ಕೆಲಸ ಮಾಡೋರ ಹತ್ರ ರಿಚೆಸ್ಟ್ ಅಲ್ವಾ? ಪ್ರಜೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ಎಲ್ಲರೂ ಅಭಿವೃದ್ಧಿ ಆಗ್ತಾರೆ, ಅದಿರಲ್ಲ. ವಿಸ್ತಾರವಾದ ನೀತಿ ಚೀನಾ ದೇಶದ್ದು ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಅದರಿಂದ ಪಕ್ಕದ ದೇಶ ರಾಜ್ಯಗಳನ್ನ ಆಕ್ರಮಿಸ್ಕೋಬೇಕು ಅನ್ನುವಂಥ ಮನಸ್ಥಿತಿ. ರಷ್ಯಾ ಯುಕ್ರೇನ್ ಯುದ್ಧ ಅದು ತೀವ್ರ ಆಗುವ ಸಾಧ್ಯತೆ. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತೆ ಪಾಕಿಸ್ತಾನ, ಚೀನಾ, ಇದರಿಂದ ಭಾರತ ದೇಶಕ್ಕೂ ಕೂಡ ಯುದ್ಧದ ಭೀತಿ ಅನ್ನೋದು ಇರುತ್ತೆ. ಬೆಂಕಿ ಇಂದ ತೊಂದರೆ, ವಿದ್ಯುತ್ ಶಕ್ತಿ ಇಂದ ತೊಂದರೆಗಳಾಗುವಂಥದ್ದು, ಗಾಡಿ ವಾಹನಗಳಲ್ಲಿ ತಗತಗ ಅಂತ ಬೆಂಕಿ ಸಡನ್ ಆಗಿ ಹತ್ಕೊಂಡ್ಬಿಡೋದು, ಇದೆಲ್ಲ ಪೀಡೆ ಅಂದ್ರೆ ಅಗ್ನಿ ಭಯ. ಬೆಳೆ ಹೆಂಗಿರುತ್ತೆ? ಮಳೆ ಬೆಳೆ ಸ್ವಲ್ಪ ಕಡಿಮೆ, ಮಧ್ಯಮ ಇರುತ್ತೆ, ಕ್ಷಾಮ ಜಾಸ್ತಿ ಆಗುತ್ತೆ. ಕೆಂಪು ತೊಗರಿ ಆ ಥರದ್ದು, ಆಮೇಲೆ ಕಪ್ಪು ಎಳ್ಳು ಆ ಥರದ್ದು ಚೆನ್ನಾಗಿ ಬೆಳೆ ಬರುತ್ತೆ. ಈ ವರ್ಷದಲ್ಲಿ ರಾಜ ಕುಜ, ಮಂತ್ರಿಗ್ರಹ ಶನಿದೇವರು. ಹಾಗಾದ್ರೆ ಈಗ ನಾನು ನಿಮಗೆ ಪ್ರಥಮ ಕಂದಾಯ, ದ್ವಿತೀಯ ಕಂದಾಯ, ತೃತೀಯ ಕಂದಾಯ ಅಂದ್ರೆ ನಿಮಗೆ ದುಡ್ಡು ಹೇಗ್ ಬರುತ್ತೆ? ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಗುರುಜಿ ನನ್ ವರ್ಷ ಭವಿಷ್ಯ ಸ್ಟಾರ್ಟ್ ಆಯ್ತು. ಸರ್ಕಾರ ಏನ್ ಮಾಡುತ್ತೆ? ಪ್ರತಿ ವರ್ಷ ಬಡ್ಜೆಟ್ ಹೇಳುತ್ತೆ ಅಲ್ವಾ? ರೆವಿನ್ಯೂ ಎಷ್ಟು ಬಂತು ಸರ್ಕಾರಕ್ಕೆ ಅಂತ ಹೇಳ್ತಾರೆ. ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಹೀಗೆ ನಾವು ಒಂದೊಂದು ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಬರುವಂತ ನಕ್ಷತ್ರಗಳು ವಿಶಾಖ ನಕ್ಷತ್ರ, ಅನುರಾಧ ನಕ್ಷತ್ರ, ಜ್ಯೇಷ್ಠ ನಕ್ಷತ್ರ, ಈ ಮೂರು ನಕ್ಷತ್ರದವರೆಗೂ ಕೂಡ ನಿಮಗೆ ಹೇಗೆ ರೆವಿನ್ಯೂ, ಪ್ರಾಫಿಟ್, ದ್ರವ್ಯ ಲಾಭ ಇದೆ, ಧನ ಲಾಭ ಇದೆ. ಧನ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಧನವೇ ಪ್ರಾಮುಖ್ಯತೆ ಆಗಿರೋದ್ರಿಂದ ನಿಮಗೆ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಹಾಗಾದ್ರೆ ಪ್ರಥಮ ಕಂದಾಯ ಅಂತ ನಾವು ತಗೋಬೇಕಾದ್ರೆ 4 4 ತಿಂಗಳಿಗೆ ನಿಮ್ಗೆ ಲಾಭ ಹೇಗ್ ಬರುತ್ತೆ?
ಒಟ್ಟು 12 ತಿಂಗಳು. ಆಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸಗಳು ಒಟ್ಟು 4 ತಿಂಗಳು. ಗುರುಜಿ, ನೀವು ಚೈತ್ರ, ವೈಶಾಖ ಅವೆಲ್ಲ ನಮಗೆ ಗೊತ್ತಾಗಲ್ಲ ಅಂದ್ರೆ, ಇಂಗ್ಲಿಷ್ ಮಾತ್ರ ನಮಗೆ ಗೊತ್ತಾಗುತ್ತೆ ಅಂದ್ರೆ ಅವಾಗೇನಾಗುತ್ತೆ, ನಾವು ಕನ್ನಡ ಅರ್ಧಂಬರ್ಧ ಕಲ್ತಂಗಾಗುತ್ತೆ. ಆದ್ರೂ ನಿಮಗೆ ತಿಳಿಸ್ಕೊಡ್ತೀನಿ. ಚೈತ್ರ ಮಾಸ ಅಂದ್ರೆ ಮಾರ್ಚ್ ಏಪ್ರಿಲ್, ವೈಶಾಖ ಅಂದ್ರೆ ಏಪ್ರಿಲ್ ಮೇ, ಜ್ಯೇಷ್ಠ ಅಂದ್ರೆ ಮೇ ಜೂನ್, ಆಷಾಢ ಮಾಸ ಅಂದ್ರೆ ಜೂನ್ ಜುಲೈ. ಈ 4 ತಿಂಗಳು ಇದು ಪ್ರಥಮ ಕಂದಾಯ, ಪ್ರಥಮ ರೆವಿನ್ಯೂ ನಿಮಗೆ ಹೇಗಿರುತ್ತೆ ಅನ್ನೋದು. ವೃಶ್ಚಿಕ ರಾಶಿಯವರಿಗೆ, ವಿಶಾಖ ನಕ್ಷತ್ರದವ್ರಿಗೆ ಬಹಳ 7ರಷ್ಟು ಕಂದಾಯ, ಪ್ರಾಫಿಟ್, ರೆವಿನ್ಯೂ ಬರುತ್ತೆ. ಸಂಖ್ಯೆ ಹೆಚ್ಚಾದಷ್ಟು ನಿಮಗೆ ಧನಲಾಭ ಜಾಸ್ತಿ. ಇನ್ನು ದ್ವಿತೀಯ ಕಂದಾಯ ಅಂದ್ರೆ ಶ್ರಾವಣ ಮಾಸ, ಭಾದ್ರಪದ, ಆಶ್ವೀಜ, ಕಾರ್ತೀಕ ಮಾಸಗಳಲ್ಲಿ ಅಂದ್ರೆ July August, August September, September October, October November, ಈ 4 ತಿಂಗಳು ನಿಮಗೆ ವಿಶಾಖ ನಕ್ಷತ್ರದವರಿಗೆ 1ರಷ್ಟು ರೆವಿನ್ಯೂ ಇರುತ್ತೆ. ಇನ್ನ ಕೊನೆ 4 ತಿಂಗಳು ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮತ್ತೆ ಮಾರ್ಚ್. ಈ ಕೊನೆ ಅಂದ್ರೆ ತೃತೀಯ ಕಂದಾಯದಲ್ಲಿ ವಿಶಾಖ ನಕ್ಷತ್ರದವರಿಗೆ ಶೂನ್ಯ ಅಂದ್ರೆ ಧನಹಾನಿಯಾಗುವ ಸಾಧ್ಯತೆಗಳಿದೆ, ಎಚ್ಚರ. ಚೆನ್ನಾಗಿ ಈ ಮಂತ್ಗಳು ಎಲ್ಲ ನೀವು ಚೆನ್ನಾಗಿ ಜ್ಞಾಪಕ ಇಟ್ಕೋಬೇಕು, ಈ ವರ್ಷ ಹೇಗಿದೆ ನಿಮಗೆ ಫಲಾನುಫಲ ಅಂತ. ತಿಂಗಳ ಭವಿಷ್ಯದಲ್ಲಿ ನಾನು ಬೇರೆ ಗ್ರಹಗಳ ಸಂಚಾರದಿಂದ ಫಲಗಳನ್ನ ಹೇಳ್ತಾ ಇರ್ತೀನಿ. ಸೂರ್ಯ, ಮಂಗಳ ಗ್ರಹ, ಶುಕ್ರ ಗ್ರಹ, ಬುಧ ಗ್ರಹ, ಚಂದ್ರ, ಇವರೆಲ್ಲ ನೋಡಿ ವಾರ ಭವಿಷ್ಯ, ತಿಂಗಳ ಭವಿಷ್ಯ ಎಲ್ಲ ಹೇಳ್ತೀನಿ. ಆದ್ರೆ ವರ್ಷ ಭವಿಷ್ಯದಲ್ಲಿ ದೀರ್ಘಾವಧಿಯ ಕಾಲ ನಮಗೆ ಫಲ ಕೊಡುವಂತಹ ಗ್ರಹಗಳು ಈ 4 ಗ್ರಹಗಳು. ಹಾಗಾದ್ರೆ ಈಗ ವಿಶಾಖ ನಕ್ಷತ್ರದ ಆಯ್ತು. ಈಗ ಅನುರಾಧ ನಕ್ಷತ್ರದವ್ರು ಕಾಯ್ತಾ ಇರ್ತೀರ, ಗುರುಜಿ ನಮ್ಗೇನು ಹೇಳಿಲ್ವಲ್ಲ ಅಂತ. ನಿಮ್ಗೂ ಹೇಳ್ತೀವಿ, don't worry. ಎಲ್ಲರೂ ವಿಡಿಯೋ ಮಿಸ್ ಮಾಡದೆ ಎಂಡ್ವರೆಗೂ ನೀವು ನೋಡಿದ್ರೆ ಸಂಪೂರ್ಣ ಮಾಹಿತಿ ನಿಮಗೆ ವರ್ಷ ಭವಿಷ್ಯದಲ್ಲಿ ತಿಳಿಯುತ್ತೆ. ಹಾಗಾದ್ರೆ ಅನುರಾಧ ನಕ್ಷತ್ರದವ್ರಿಗೆ ಹೇಗಿದೆ ರೆವಿನ್ಯೂ ಅಂದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, March, April, May, June, July, ಅಂದ್ರೆ ಮಾರ್ಚ್ ಏಪ್ರಿಲ್ ನಿಂದ ಜೂನ್ ಜುಲೈವರೆಗೂ ಪ್ರಥಮ ರೆವಿನ್ಯೂ ಹೇಗಿರುತ್ತೆ ಅನುರಾಧ ನಕ್ಷತ್ರದವ್ರಿಗೆ? 2ರಷ್ಟು ಇರುತ್ತೆ. ಆಮೇಲೆ ದ್ವಿತೀಯ ಶ್ರಾವಣ ಮಾಸ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ ಅಂದ್ರೆ July August, August September, September October, October November, ಇದು ದ್ವಿತೀಯ ರೆವಿನ್ಯೂ ಅನುರಾಧ ನಕ್ಷತ್ರದವ್ರಿಗೆ 2ರಷ್ಟು ಇರುತ್ತೆ. ಇನ್ನ ಕೊನೆ ತೃತೀಯ ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಕೊನೆ 4 ತಿಂಗಳುಗಳು ಅಂದ್ರೆ ನವೆಂಬರ್ ಡಿಸೆಂಬರ್, ಡಿಸೆಂಬರ್ ಜನವರಿ, ಜನವರಿ ಫೆಬ್ರವರಿ, ಫೆಬ್ರವರಿ ಮಾರ್ಚ್ ಅಲ್ಲಿ ಅನುರಾಧ ನಕ್ಷತ್ರದವರಿಗೆ 3ರಷ್ಟು ರೆವಿನ್ಯೂ ದ್ರವ್ಯ ಲಾಭ ಅನ್ನೋದು ಇರುತ್ತೆ. ಹಾಗಾದ್ರೆ ಇನ್ನ ಕೊನೆ ನಕ್ಷತ್ರ ಯಾವುದು? ಜ್ಯೇಷ್ಠ ನಕ್ಷತ್ರ. ಈಗ ಜ್ಯೇಷ್ಠ ನಕ್ಷತ್ರದವರು ಕಾಯ್ತಾ ಇರ್ತೀರಿ. ಜ್ಯೇಷ್ಠ ನಕ್ಷತ್ರದವರಿಗೆ ಪ್ರಥಮ ಕಂದಾಯ, ದ್ವಿತೀಯ ಕಂದಾಯ, ತೃತೀಯ ಕಂದಾಯ. ಅಂದ್ರೆ ಫಸ್ಟ್ 4 ತಿಂಗಳು, ಅದಾದ್ಮೇಲೆ 4 ತಿಂಗಳು, ಅದಾದ್ಮೇಲೆ 4 ತಿಂಗಳು. ಫಸ್ಟ್ 4 ತಿಂಗಳು ಅಂದ್ರೆ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ ಮಾಸ, March April, April May, May June, June ಜುಲೈಯಲ್ಲಿ vruchika rashi ಜ್ಯೇಷ್ಠ ನಕ್ಷತ್ರದವರಿಗೆ 5ರಷ್ಟು ನಿಮಗೆ ದ್ರವ್ಯ ಲಾಭ, ರೆವಿನ್ಯೂ ಇರುತ್ತೆ. ಅದಾದ ಮೇಲೆ ಶ್ರಾವಣ ಮಾಸ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಮಾಸ, July August, August September, September October, October November ಅಲ್ಲಿ ಅದು ದ್ವಿತೀಯ ರೆವಿನ್ಯೂ. ಎರಡನೇ ಸಲ ನಾವು ರೆವಿನ್ಯೂ ಲೆಕ್ಕ ಹಾಕಿದ್ರೆ ಜ್ಯೇಷ್ಠ ನಕ್ಷತ್ರದವರಿಗೆ ಶೂನ್ಯ. ಆ ಟೈಮಲ್ಲಿ ನಿಮ್ಗೆ ಮಹಾಭಯ ಅನ್ನೋದು ಆರಂಭ ಆಗುತ್ತೆ, ಎಚ್ಚರ. ಹಾಗಾದ್ರೆ ಜ್ಯೇಷ್ಠ ನಕ್ಷತ್ರದವರಿಗೆ ತೃತೀಯ ರೆವಿನ್ಯೂ, ಮೂರನೇ ಕಂದಾಯ ಹೇಗೆ ಸಿಗುತ್ತೆ? ಮಾರ್ಗಶಿರ ಮಾಸ, ಪುಷ್ಯ ಮಾಸ, ಮಾಘ ಮಾಸ, ಫಾಲ್ಗುಣ ಮಾಸ. ಅಂದ್ರೆ November December, December January, January February, February March ಅಲ್ಲಿ 1ರಷ್ಟು ನಿಮಗೆ ದ್ರವ್ಯ ಲಾಭ ಉಂಟಾಗತ್ತೆ. ಫಸ್ಟ್ 4 ತಿಂಗಳು 5, ಆಮೇಲೆ 4 ತಿಂಗಳು 0, ಆಮೇಲೆ ಕೊನೆ 4 ತಿಂಗಳು 1. ಹಾಗೆ ವೃಶ್ಚಿಕ ರಾಶಿಯವ್ರಿಗೀಗ ರಾಜಯೋಗ, ಗ್ರಹಗಳು ಯಾವ ರೀತಿ ಶುಭ ಫಲಗಳನ್ನ ಕೊಡ್ತಾರೆ, ನೀವೇನು ಪರಿಹಾರಗಳನ್ನು ಕೂಡ ಮಾಡ್ಕೋಬೇಕು, ಈ ಎಲ್ಲ ವಿಚಾರವನ್ನ ತಿಳಿಸ್ತೀನಿ. ಈಗ ವೃಶ್ಚಿಕ ರಾಶಿಯವರಿಗೆ ರಾಜಯೋಗ, ಗುರುಬಲ ಅಂತ ಹೇಳಿದೆ. ಹಾಗಾದ್ರೆ ಗುರು ಸಪ್ತಮ ಭಾವಕ್ಕೆ ಸಂಚಾರ ಆಗ್ತಾ ಇದ್ದಾನೆ. ಗುರು ಸಪ್ತಮ ಭಾವಕ್ಕೆ ಸಂಚಾರ ಆದ್ರೆ ಗುರು ಸಂಚಾರ ಫಲವನ್ನ ನಾನು ಆಗ್ಲೇ ನಿಮಗೆ ತಿಳಿಸಿದ್ದೀನಿ. ಗುರು ಸಪ್ತಮ ಅಂದ್ರೆ ಇಷ್ಟು ದಿವಸ ನಿಮ್ಗೆ ಅನೇಕ ಕಷ್ಟಗಳಿತ್ತು. ಗುರು ಬಲ ಇಲ್ಲ, ಶನಿ ಬಲ ಇಲ್ಲ, ರಾಹುಕೇತುಗಳು ಬಲ ಇಲ್ಲ, ಏನೋ ತಿಂಗಳಲ್ಲಿ ಮೂವ್ ಆಗುವಂತ ಬುಧ, ಶುಕ್ರ ಇವರೆಲ್ಲ ಶುಭ ಫಲಗಳನ್ನ ಸ್ವಲ್ಪ ಸ್ವಲ್ಪ ದಿವಸ ಕೊಟ್ಟಿರ್ತಾರೆ. ದೀರ್ಘಾವಧಿಯಾಗಿ ಫಲವನ್ನ ಕೊಡುವಂತಹ ಗುರು ನಿಮ್ಮ ಜನ್ಮ ರಾಶಿಯನ್ನ ಸಪ್ತಮದಿಂದ ಡೈರೆಕ್ಟ್ ಆಗಿ ನೋಡೋದ್ರಿಂದ ನಿಮಗೆ ವಿವಾಹವಾಗುವ ಕಾಲ, ಅವಿವಾಹಿತರು ಅಥವಾ ಡೈವರ್ಸ್ ಆಗೋಗ್ಬಿಟ್ಟಿರುತ್ತೆ, ಮರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರ್ತೀರಾ, ಅಥವಾ ಇನ್ನು ಕೆಲವರಿಗೆ ಪತಿ ಪತ್ನಿಯಲ್ಲಿ ಕಲಹ, ಹೊಂದಾಣಿಕೆ ಆಗ್ತಾ ಇರಲ್ಲ, ತುಂಬಾ ಸಫರ್ ಆಗ್ತಾ ಇರ್ತೀರಾ, ಕೋರ್ಟು, ಪೊಲೀಸ್ ಸ್ಟೇಷನ್ನು, ಜೈಲು, ಕೆಲವರಂತೂ ಜೈಲ್ಗೂ ಹೋಗಿ ಬಂದ್ಬಿಡ್ತಾರೆ. ಆ ತರ ಅನೇಕ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರಾ. ಅಂಥವ್ರಿಗೆ ಯಾರಾದ್ರೂ ಮಧ್ಯವರ್ತಿಗಳು ಬಂದು ನಿಮ್ಮಿಬ್ಬರ ಸಂಸಾರವನ್ನ ಜೋಡಿಸುವಂಥದ್ದು. ಯಾಕಂದ್ರೆ ಈಗ ಕೋರ್ಟಲ್ಲೂ ಕೂಡ ಮಧ್ಯವರ್ತಿ ಅಂತ ಮಾಡ್ತಾರೆ, ಮೀಡಿಯೇಷನ್ ಅಂತೇಳಿ. ಅದರಲ್ಲೂ ಕೂಡ ನಿಮ್ಮನ್ನ ಒಂದು ಮಾಡಕ್ಕೆ ಪ್ರಯತ್ನಗಳನ್ನ ಮಾಡುವ ಸಾಧ್ಯತೆಗಳು, ನೀವು ಒಂದಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಆದ್ರೆ ನಿಮ್ಮ ಜನ್ಮ ಜಾತಕವನ್ನ ತೋರಿಸ್ಬೇಕು. ಗುರು ಈಗ ನೀವು ಗುರು ದಯೆ ಅಂದ್ರೆ ಗುರು ದೃಷ್ಟಿ, ಗುರು ಅಂದ್ರೆ ದೈವ, ದೈವ ದೃಷ್ಟಿ ನಿಮ್ಮ ಮೇಲಿರೋದ್ರಿಂದ ನೀವು ಯಾವುದೇ ಒಂದು ಈಗ ಪರಿಹಾರಗಳು ಮಾಡ್ಕೊಂಡಿದ ತಕ್ಷಣ ಬೇಗ ನಿಮ್ಗೆ ಪರಿಹಾರಗಳು ಆಗುತ್ತೆ. ಉತ್ತಮ ಸಹಕಾರ ಸಿಗುತ್ತೆ. ವಿನಯಪೂರ್ವಕವಾದ ನಿಮ್ಗೆ ಇಷ್ಟಪಡುವಂತಹ ವಧು ಸಿಗುವ ಸಾಧ್ಯತೆ ಇದೆ. ಪತ್ನಿ, ವರ ಕೂಡ ಸಿಗುವ ಸಾಧ್ಯತೆ ಇದೆ. ಬರೀ ಅದಕ್ಕೆ ವಿವಾಹವಾಗ ಗುರುಜಿ ನೀವ್ ಹೇಳ್ಬಿಟ್ರಿ ನಾನು ವಿವಾಹ ಆಗ್ಬಿಟ್ಟೆ, ಆದ್ರೆ ವಿವಾಹ ಜೀವನದಲ್ಲಿ ಕಲಹಗಳು, ತೊಂದ್ರೆ ಅಂತ ನೀವು ನನಗೆ ಹೇಳ್ಬಾರ್ದು. ಯಾಕಂದ್ರೆ ನೀವು ಮ್ಯಾಚಿಂಗ್ ಆಫ್ the horoscope ಮಾಡಿಸ್ಬೇಕು. ಇಬ್ಬರ ಜಾತಕವನ್ನ ತೋರಿಸಿ, ಇಬ್ಬರ ಜಾತಕದಲ್ಲಿ ಏನಾದ್ರೂ ದ್ವಿಕಳತ್ರ ಯೋಗ, ಎರಡು ವಿವಾಹ ಆಗುವ ಯೋಗ ಇದೆಯಾ? ನಿಮ್ಗೆ ಸಿಗುವಂತ ವರನಿಗೆ ಆಯುಷ್ಯ ಇಲ್ಲ ಅಂದ್ರೆ ಏನ್ ಮಾಡ್ತೀರಿ? ಆರೋಗ್ಯ ಕೆಟ್ಟೋಗ್ಬಿಟ್ರೆ ಏನ್ ಮಾಡ್ತೀರಿ? ನಿಮ್ಗೆ ಸಿಗುವಂತ ವಧು ನಿಮ್ ಜೊತೆಗೂ ಹೊಂದ್ಕೊಳ್ಳಲ್ಲ, ನಿಮ್ಮ ಅಪ್ಪ ಅಮ್ಮನ ಜೊತೆಗೂ ಹೊಂದ್ಕೊಳ್ಳಲ್ಲ ಅಂದ್ರೆ ಏನ್ ಮಾಡ್ತೀರಿ? ಅದಕ್ಕೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಿ? ಅದಕ್ಕೆಲ್ಲ ನಿಮ್ಮಿಬ್ಬರ ಜಾತಕವನ್ನ ನೀವು ನನಗೆ ತೋರಿಸ್ಬೇಕಾಗತ್ತೆ. ಹೊಸ ವಿಷಯಗಳ ಕಡೆ ಆಸಕ್ತಿ ಉಂಟಾಗುತ್ತೆ, ಅಭಿವೃದ್ಧಿ ಆಗುತ್ತೆ. ಸಂತೋಷವಾದ ದಾಂಪತ್ಯ ಜೀವನ ಸರಿ ಹೋಗಿ ಸಂತೋಷವಾದ ದಾಂಪತ್ಯ ಜೀವನ ನಡೆಸ್ತೀರಿ. ಲೈಂಗಿಕವಾಗಿ ಉಲ್ಲಾಸವಾಗಿರ್ತೀರಿ, ಲಾಭದಾಯಕ ಸಂತೋಷವನ್ನ ಕಳಿಸ್ತೀರಿ, ಐಶ್ವರ್ಯ ಸಂತೋಷವನ್ನ ಸ್ತ್ರೀಯಿಂದ, ಅದೇ ಸ್ತ್ರೀಯರಾದ್ರೆ ಪುರುಷರಿಂದ ನೀವು ಪಡಿತೀರಿ. ವಿದ್ಯಾರ್ಥಿಗಳು ವಿದ್ಯೆಯಲ್ಲಿ ಯಶಸ್ಸನ್ನು ಕೂಡ ಸಾಧಿಸ್ತೀರಿ. ನೋಡಿ, ಇದೆಲ್ಲ ಮತ್ತೆ ಗುರುಬಲ ಅಲ್ವಾ? ಗುರು ಅಂದಾಗ ಯಾರು? ಗುರುಗಳಿಗೆ ಗುರು, ಸದ್ಗುರು ಶಿವ. ಆ ಶಿವನನ್ನ ನೀವು, ನಮ್ಮ ಭಕ್ತರು ಅಂದ್ರೆ ಶಿವನಿಗೆ ತುಂಬಾ ಇಷ್ಟ. ಶನಿ ಮಹಾತ್ಮ ಆಗ್ಲಿ, ಗುರು ಆಗ್ಲಿ, ಚೆನ್ನಾಗಾಗ್ಬೇಕು, ನಿಮಗೆ ಒಳ್ಳೆ ಫಲ ಕೊಡ್ಬೇಕು ಅಂದ್ರೆ ಆ ಶಿವನನ್ನ ನೆನಪು ಮಾಡ್ಬೇಕಾಗುತ್ತೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಶನಿ ಹಂಗಾದ್ರೆ ನಾಲ್ಕನೇ ಮನೆ ಅಂದ್ರೆ ವೃಶ್ಚಿಕ ರಾಶಿಯಿಂದ ಧನಸ್ಸು, ಮಕರ, ಕುಂಭ ಅಂದಾಗ ಇದು ಪಂಚಮ ಶನಿ ಅಲ್ಲ, ಅರ್ಧಾಷ್ಟಮ ಶನಿ ನಡೀತಾ ಇದೆ. ಅರ್ಧಾಷ್ಟಮ ಶನಿ ಅಂದಾಗ ತುಂಬಾ ಕಷ್ಟಗಳು ಆಗತ್ತೆ ಅಂತ ಹೇಳ್ತೀವಿ. ಆದ್ರೆ ನಿಮಗೆ ನಿಮ್ಮ ಜಾತಕವನ್ನು ನೀವು ತೋರಿಸಿದ್ರೆ ನಿಮ್ಮ ಜಾತಕದಲ್ಲಿ ಸರ್ವಾಷ್ಟಕ ವರ್ಗ ಅಥವಾ ಭಿನ್ನಾಷ್ಟಕ ವರ್ಗದಲ್ಲಿ ಕುಂಭರಾಶಿಯಲ್ಲಿ ಶನಿ ಮಹಾತ್ಮ ಅತಿ ಹೆಚ್ಚು ಬಿಂದುಗಳನ್ನು ಕೊಟ್ಟಿದ್ರೆ ಶನಿ ಅನುಕೂಲಕರವಾಗಿರ್ತಾನೆ. ಮತ್ತೆ ನಿಮ್ಮ ಜಾತಕದಲ್ಲಿ ಶನಿ ಅನುಕೂಲಕರವಾಗಿದ್ದರೆ, ಅದನ್ನೆಲ್ಲ ಬೇಕಾದಷ್ಟು ನಾವು ನೋಡ್ಬೇಕಾಗತ್ತೆ. ನಿಮಗೆ ಅನುಕೂಲಕರವಾಗಿದ್ದರೆ ಉತ್ತಮವಾದ ವಿದ್ಯೆಯನ್ನ ಕೊಡ್ತಾನೆ, ಗೌರವ, ಹೆಸರುವಾಸಿಗಳಾಗ್ತೀರಿ, ಖ್ಯಾತಿಯನ್ನು ಪಡಿತೀರಿ, ಉತ್ತಮ ಗುಣವಂತರಾಗ್ತೀರಿ. ಇಲ್ಲ ಅಂದ್ರೆ ಶನಿ ಅನುಕೂಲಕರವಾಗಿಲ್ಲ ಅಂದ್ರೆ, ಅರ್ಧಾಷ್ಟಮ ಶನಿ ಕಾಟ ಇದ್ರೆ ವಿದ್ಯೆಯಲ್ಲಿ ತೊಂದರೆಗಳು ಕೂಡ ಆಗುತ್ತೆ. ಯಾವಾಗಲೂ ಕೂಡ ಕಳವಳ ಇರುತ್ತೆ. ವಿವೇಚನೆ ಇಲ್ಲದೆ ಕೆಲಸ ಕಾರ್ಯಗಳನ್ನ ಮಾಡ್ತೀರಿ. ಮಕ್ಕಳಿಗೆ ಅನಾರೋಗ್ಯ ಉಂಟಾಗುತ್ತೆ. ಹಠಮಾರಿತನ, ವಾಗ್ವಾದಗಳು, ವೈರತ್ವಗಳು ಕೂಡ ಬೆಳೆಯುತ್ತೆ. ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿ ಸೋಲುಂಟಾಗುವ ಸಾಧ್ಯತೆ ಇದೆ. ಜ್ಞಾನವನ್ನ ನೀವು ಸರಿಯಾಗಿ ಉಪಯೋಗಿಸದೆ ಕೆಟ್ಟ ನಡತೆಗೆ ಉಪಯೋಗಿಸೋದ್ರಿಂದ ನಿಮಗೇ ತೊಂದರೆ ಆಗುತ್ತೆ. ಧಾರ್ಮಿಕ ಕಾರ್ಯಗಳನ್ನ ನೀವು ಮಾಡ್ಬೇಕಾದ್ರೆ ಅನೇಕ ಅಡ್ಡಿ ಆತಂಕಗಳು ಆಗುತ್ತೆ. ಆದ್ರಿಂದ ವಾಗ್ವಾದಗಳು, ಮಾತಿಗೆ ಮಾತು ಬೆಳೆಯುವಂತಹ ವಾಗ್ವಾದಗಳು ಕೂಡ ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕೆ ನಿಮ್ಮ ಜನ್ಮ ಜಾತಕವನ್ನ ನೀವು ನನಗೆ ತೋರಿಸಿದ್ರೆ ಅದಕ್ಕೆ ಏನು ಪರಿಹಾರ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ಪರ್ಸನಲ್ ಆಗಿ ಹೇಳ್ತೀನಿ. ಈಗ ಜನರಲ್ ಆಗಿ ನನಗೇನು ಪರಿಹಾರ ಮಾಡ್ಕೋಬೇಕು ವೃಶ್ಚಿಕ ರಾಶಿಯವರು ಅಂದ್ರೆ, ಗುರುಗಳಿಗಿಂತ ಗುರು ಸದ್ಗುರು. ಅದಕ್ಕೆ ಶಿವನ ನೆನಪು ಮಾಡಿದ್ರೆ ಶನಿ ಮಹಾತ್ಮನೂ ಕೂಡ ಒಲಿತಾನೆ. ಅದಕ್ಕೆ ಭಕ್ತರು ಕಂಡ್ರೆ ಶಿವನಿಗೆ ತುಂಬಾ ಇಷ್ಟ, ಭಕ್ತರು ಮತ್ತೆ ಮಕ್ಕಳು. ಅದಕ್ಕೆ ಓಂ ಭಕ್ತವತ್ಸಲಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ, ಓಂ ಭಕ್ತವತ್ಸಲಾಯ ನಮಃ ಅಂತೇಳಿ ಶಿವನನ್ನ ನೀವು ಜಪ ಮಾಡೋದ್ರಿಂದ ಆ ಶಿವ ನಿಮ್ಗೆ ಒಳ್ಳೇದ್ ಮಾಡ್ತಾನೆ, ನಿಮಗೆ ರಾಜಯೋಗ ಉಂಟಾಗುತ್ತೆ. ಶನಿ ಮಹಾತ್ಮ ಅನುಕೂಲವಾಗಿದ್ದಾನ, ಅನಾನುಕೂಲವಾಗಿದ್ದಾನ? ಯಾಕೆಂದ್ರೆ ನೀವು ಕೆಲವರೆಲ್ಲ ಹೇಳ್ತಾರೆ, ಗುರುಜಿ ಪ್ರತಿ ವರ್ಷ ಗುರು ಚೇಂಜ್ ಆಗ್ತಾ ಇರ್ತಾನೆ, ನಮ್ಮ ಮೇಲೆ ಖಂಡಿತ ಪ್ರಭಾವ ಬೀಳುತ್ತಾ? ರಾಜಕಾರಣದ ಮೇಲೆ ಪ್ರಭಾವ ಬೀಳುತ್ತೆ, ಪ್ರಕೃತಿ ಮೇಲೆ ಪ್ರಭಾವ ಬೀಳುತ್ತೆ, ದೇಶ ದೇಶಗಳ ಮೇಲೆ ಪ್ರಭಾವ ಬೀಳುತ್ತೆ, ರಾಶಿ ಲಗ್ನಗಳ ಮೇಲೆ ಪ್ರಭಾವ ಬೀಳುತ್ತೆ. ಆದ್ರಿಂದ ಈ ಪ್ರಭಾವ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ನಿಮ್ಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳು ಇರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಈ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ, ಆ ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.